Prajwal Revanna ಕಣ್ಣಾಮುಚ್ಚಾಲೆ ಆಟ ನಿಲ್ಲೋ ಲಕ್ಷಣ ಕಾಣಿಸ್ತಾ ಇಲ್ಲ. ಮ್ಯೂನಿಚ್ನಲ್ಲಿ ಲುಫ್ತಾನ್ಸಾ ವಿಮಾನವನ್ನು ಹತ್ತಿಲ್ಲ ಪ್ರಜ್ವಲ್. ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂಥ ಆರೋಪಿ prajwal revanna ಜರ್ಮನಿಲಿ ಇದ್ದಾನೆ ಅಂತ ಗೊತ್ತು. ಮ್ಯೂನಿಚ್ನ ಏರ್ ಟಿಕೆಟ್ಗಳು ಸ್ವಲ್ಪ ವೈರಲ್ ಆಗ್ತಾ ಇವೆ. ಅಲ್ಲಿ prajwal revanna ಟಿಕೆಟ್ ಬುಕ್ ಮಾಡ್ದ ಬುಕ್ ಮಾಡ್ದ ಹತ್ತು ಬಿಡ್ತಾನೆ, ಇವತ್ತು ಬರ್ತಾನೆ, ನಾಳೆ ಬರ್ತಾನೆ ಈ ಆರೋಪಿ ಅಂತೆಲ್ಲ ಮಾತಿದೆ. ಆದರೆ prajwal revanna ಹತ್ತಲ್ಲ. ಐದು ಬಾರಿ ಟಿಕೆಟ್ ಈ ಥರ ಬುಕ್ಕಾಗಿ ರದ್ದಾಗಿದೆ ಅಂತ ನಮಗೆ ವೈರಲ್ ಆಗ್ತಿರ್ತಕ್ಕಂತಹ ಆ ಟಿಕೆಟ್ಗಳ ಪ್ರತಿಯಿಂದ ಗೊತ್ತಾಗ್ತಿದೆ. ನಿಜವಾಗ್ಲೂ ಆ ಟಿಕೆಟ್ ಬುಕ್ ಆಗಿದೆಯೋ ಇಲ್ಲೋ ನಮಗೆ ಗೊತ್ತಿಲ್ಲ. ಆ ಥರ ಟಿಕೆಟ್ ಅಂತೂ ವೈರಲ್ ಆಗ್ತಾ ಇದೆ, ಸಿಗ್ತಾ ಇದೆ. ಜರ್ಮನಿಂದ ಇವತ್ತು ಕೂಡ prajwal revanna ಬರ್ತಾ ಇಲ್ಲ. ಇದುವರೆಗೂ ನಾಲ್ಕು ಬಾರಿ ಟಿಕೆಟ್ ಈ ಥರ ರದ್ದು ಮಾಡಿದ್ದಾನೆ ಅಂತ ಗೊತ್ತಾಗಿದೆ. ಬ್ಲೂ ಕಾರ್ನರ್ ನೋಟಿಸ್ಗೂ ಕೂಡ ಪ್ರಜ್ವಲ್ ಕೇರ್ ಮಾಡ್ತಾ ಇಲ್ಲ. ಜರ್ಮನ್ನ ಮ್ಯೂನಿಚ್ನಲ್ಲಿ ಟೇಕ್ ಆಫ್ ಆಗಿದೆ ಲುಫ್ತಾನ್ಸಾ ವಿಮಾನ. ಆದರೆ ಆ ವಿಮಾನದಲ್ಲಿ prajwal revanna ಇಲ್ಲ. ಟಿಕೆಟ್ ಬುಕ್ ಮಾಡಿದರೂ ಕೂಡ ಮತ್ತೆ ಬೆಂಗಳೂರಿಗೆ ಬರ್ತಾ ಇಲ್ಲ prajwal revanna. ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಮ್ಯೂನಿಚ್ನಿಂದ ಈ ಒಂದು ವಿಮಾನ ಹೊರಟಿದೆ. ಆದರೆ ಈ ಒಂದು ಫ್ಲೈಟ್ನಲ್ಲಿ prajwal revanna ಇಲ್ಲ. ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಈ ಟಿಕೆಟ್ಗಳನ್ನು ನಾವು ನಂಬೋದು ಹೇಗೆ ಅಂತ ಫಸ್ಟ್ ಕ್ವಶನ್ನು ಸಂತೋಷ್ ಪಟೇಲ್. ಈ ಥರ ಟಿಕೆಟ್ಗಳು ಬುಕ್ ಆಗ್ತಿದೆ, ಸೀಟ್ ನಂಬರ್ ಇದ್ದಿದೆ, ಅದು ಬಿಸ್ನೆಸ್ ಕ್ಲಾಸಲ್ಲಿ ಬುಕ್ ಆಗಿದೆ, ಇವನು ಹೊರಟು ಬಿಡ್ತಾನೆ, ಹತ್ತು ಬಿಡ್ತಾನೆ, ಬರ್ತಾ ಇದ್ದಾನೆ, ಇದೆಲ್ಲ ಇದೆಯಲ್ಲ, ಈ ಒಂದು ಟಿಕೆಟ್ನ ಪ್ರತಿಯನ್ನು ನಂಬೋದೇ ಹೇಗೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಆಯಿತು, ಒಂದು ವೇಳೆ ಒರಿಜಿನಲ್ ಇದ್ದರೂ ಕೂಡ ಇದರ ಅವಶ್ಯಕತೆ ಇವನಿಗೇನಿದೆ ಅಂತ, ಈ ಆರೋಪಿಗೆ ಈ ಥರ ಟಿಕೆಟ್ ಬುಕ್ ಮಾಡಿ ಬುಕ್ ಮಾಡಿ ಕ್ಯಾನ್ಸಲ್ ಮಾಡುವಂಥ ಅವಶ್ಯಕತೆ ಏನಿದೆ, ಅಥವಾ ಎಸ್ ಐ ಟಿ ಕಣ್ಣಿಗೆ ಮಣ್ಣೆರಚಬೇಕು ಅಂತ ಇಂಥ ಪ್ಲಾನ ಏನು ಕಥೆ ಇದ್ರದ್ದು ಅಂತ.
ramakanth, ಹೌದು, ಏನಂತ ಹೇಳಿದ್ರೆ ಎಸ್ ಐ ಟಿ ಅಧಿಕಾರಿಗಳ ಬಲೆಗೆ ಎಲ್ಲಾದರೂ prajwal revanna ಬಿದ್ದರೆ ಆತ ಒಂದಿಷ್ಟು ದಿನಗಳ ಕಾಲ ಜೈಲಿನಲ್ಲಿ ಇರಬೇಕಾಗತ್ತೆ. ಒಂದು ವೇಳೆ ದೂರುದಾರರು ಏನು ಸಂತ್ರಸ್ತರಿದ್ದರೆ ಅವರು ನೀಡಿರುವಂತಹ ದೂರಿನ ಅನ್ವಯ ಇರುವಂಥ ವಿಡಿಯೋಗಳನ್ನು ಇಟ್ಕೊಂಡು ಆ ವಿಡಿಯೋಗಳನ್ನು ತೋರಿಸಿ ನನಗೆ ಈತನೇ ಕೂಡ ಅತ್ಯಾಚಾರ ಮಾಡಿದಾನೆ ಅಂತೇಳಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಾವು ಏನು ಹೇಳ್ತೀವಿ ಕೋರ್ಟ್ನಲ್ಲಿ ಹೇಳಿದರೆ, ಈತನಿಗೆ ಏನಿಲ್ಲ ಅಂದರೆ ಕಡಿಮೆ ಅಂದರೂ ಕೂಡ ನಾವು ಹಿಂದಿನ ಪ್ರಕರಣಗಳನ್ನು ಸಾಕಷ್ಟು ನೋಡಿದ್ವಿ, ಎರಡರಿಂದ ಮೂರು ವರ್ಷ ಜೈಲಾಗುವ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಅದು ಸಾಬೀತಾದರೆ ಹತ್ತು ವರ್ಷಕ್ಕೂ ಹೆಚ್ಚು ವರ್ಷ ಈತ ಜೈಲನ್ನು ಅನುಭವಿಸಬೇಕಾಗತ್ತೆ. ಸೊ ಈ ಕಾರಣಕ್ಕಾಗಿ ಈತ ಬರದೇ ಉಳಿದಿರ್ಬೋದು ಅನ್ನೋದು ಒಂದು ಕಡೆ. ಮತ್ತೊಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಸತತವಾಗಿ ಅಲ್ಲಿಂದ ಹೊರಡುವಂತಹ ಏರ್ಪೋರ್ಟ್ನಿಂದ ಬರುವಂತಹ ಎಲ್ಲ ಟಿಕೆಟ್ಸ್ಗಳು ಏನು ಆನ್ಲೈನಲ್ಲಿ ಚೆಕ್ ಮಾಡುವಂಥದ್ದು ಮತ್ತು ಅದರ ಜೊತೆಗೆ ಅಲ್ಲಿನ ಅಧಿಕಾರಿಗಳನ್ನು ಸಂಪರ್ಕದಲ್ಲಿ ಇಟ್ಕೊಂಡು ಯಾವ್ಯಾವ ಟಿಕೆಟ್ಸ್ಗಳು ಬುಕ್ ಆಗಿದೆ, ಬುಕ್ ಆಗಿಲ್ಲ, ಯಾರ ಹೆಸರಿನಲ್ಲಾಗಿದೆ ಅನ್ನೋ ಎಲ್ಲ ಮಾಹಿತಿಯನ್ನು ತೆಗೆದುಕೊಳ್ತಾ ಇರುವಂಥದ್ದು. ಅದರಲ್ಲಿ ಇದುವರೆಗೂ ಐದು ಬಾರಿ ಈತ ಒಂದು ಟಿಕೆಟನ್ನು ಬುಕ್ ಮಾಡಿದ್ದಾನೆ, ಅದರ ಜೊತೆಗೆ ಕ್ಯಾನ್ಸಲ್ ಮಾಡಿದ್ದಾನಂತೆ. ಇವತ್ತು ಕೂಡ ಏನು Indian timings four four thirty ಆದರೆ ಅಲ್ಲಿ ಟ್ವೆಲ್ ಟು ಟ್ವೆಲ್ ತರ್ಟಿ ಆಗಿತ್ತು. ಆ ಟೈಮ್ನಲ್ಲಿ ಆತ ಅಲ್ಲಿಂದ ಫ್ಲೈಟನ್ನು ಹತ್ತಬೇಕಾಗಿತ್ತು. ಆತ ಅಲ್ಲಿಂದ ಫ್ಲೈಟನ್ನು ಹತ್ತಿಲ್ಲ. ಸೊ ಒಂದು ಕಡೆ ಆತ ಇವತ್ತು ಬರ್ತಾನೆ ಅಂತ ಸಾಕಷ್ಟು ನಿರೀಕ್ಷೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳಿದ್ದರು. ತಮ್ಮದೇ ತಂಡವನ್ನು ಮಾಡಿ ಏರ್ಪೋರ್ಟ್ನಲ್ಲಿರ್ಬೋದು ಮತ್ತು ಬೇರೆ ಬೇರೆ ಕಡೆ ತಮ್ಮ ತಂಡವನ್ನು ಇವರು ಬಿಟ್ಟಿದ್ದಾರೆ. ಅಂದರೆ ಯಾವುದೇ ಹಂತದಲ್ಲಿ ಆತ ಬಂದರೂ ಕೂಡ ದೆಹಲಿಗೆ ಬರ್ಬೋದು, ಅಲ್ಲಿಂದ ಬೆಂಗಳೂರಿಗೆ ಹೇಗೆ ಬರ್ತಾನೆ, ಇಲ್ಲ ಚೆನ್ನೈಗೆ ಹೋಗ್ಬೋದಾ, ಬೇರೆ ಕಡೆಯಿಂದ ಎಲ್ಲಾದರೂ ಬೈ ರೋಡ್ ಬೆಂಗಳೂರು ರೀಚ್ ಆಗ್ಬೋದಾ, ಇಲ್ಲ ಹಾಸನ ರೀಚ್ ಆಗ್ಬೋದಾ, ಈಗ ಹಲವು ಆಯಾಮಗಳಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಕೂಡ ಒಂದು ಪ್ಲಾನನ್ನು ಮಾಡ್ಕೊಂಡಿದ್ರು. ಹೀಗಾಗಿ ಬೇರೆ ಬೇರೆ ಕಡೆ ತಮ್ಮ ಅಧಿಕಾರಿಗಳನ್ನು ಬಿಟ್ಟಿದ್ರು. ಆದರೆ ಈತ ಎಸ್ ಐ ಟಿ ಪ್ರಕರಣ ಏನೇ ಇದರಲ್ಲಿ ಮೋಸ್ಟ್ ವಾಂಟೆಡ್ ಅಕ್ಯೂಸ್ಡ್ ಆಗಿರೋದ್ರಿಂದ ಈತ ಇದುವರೆಗೂ ಕೂಡ ಬರ್ತಾ ಇಲ್ಲ. ಬಂದರೆ ಅವನಿಗೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅನ್ನೋದು ಈಗಾಗಲೇ ಕಾನೂನು ಸಲಹೆಗಳನ್ನು ಕೂಡ ಪಡ್ಕೊಂಡಿರ್ತಾರೆ. ಹೀಗಾಗಿ ಬರ್ತಾ ಇಲ್ಲ. ಈತ ಇಷ್ಟು ದಿನಗಳ ಕಾಲ ತಂದೆ
ಇದೇ ಥರ ಮುಂದುವರೆದ್ರೆ ಸಂತೋಷ್, ಈ ಸ್ಥಿತಿ ಇದೇ ಥರ ಏನಾದರೂ ಮುಂದುವರೆದ್ರೆ prajwal revanna ಮಾಡೆಲ್ ಅಂತಲೇ ಆಗಿಬಿಡುತ್ತೆ. ಅಂದರೆ ಒಂದು ದೇಶದಿಂದ ಅತ್ಯಾಚಾರ ಮಾಡಿದ್ದಾನೋ, ಕೊಲೆ ಮಾಡಿದ್ದಾನೋ, ಏನು ಆರೋಪ ಹೊತ್ಕೊಂಡಿದ್ದಾನೋ, ಯಾವುದೇ ವ್ಯಕ್ತಿ, ಯಾವುದೇ ಕ್ರಿಮಿನಲ್ ಅಂತ ಆ್ಯಕ್ಟಿವಿಟಿಲಿರ್ತಕ್ಕಂಥ ಮನುಷ್ಯ ಈ ಥರ ಏನೋ ಇಲ್ಲಿ ಮಾಡಬಾರ್ದು ಒಂದಷ್ಟು ಮಾಡಿ ಆರೋಪ ಹೊತ್ಕೊಂಡು ಕೇಸ್ ಆಗೋ ಹೊತ್ತಲ್ಲಿ, ಕೇಸ್ ಫೈಲ್ ಆಗೋ ಹೊತ್ತಲ್ಲಿ ದೇಶ ಬಿಟ್ಬಿಟ್ರೆ ಆಯ್ತಲ್ಲ. ಎಸ್ ಐ ಟಿ ಕಾಯ್ತಾ ಇರ್ತಾರೆ ಏರ್ಪೋರ್ಟಲ್ಲಿ, ಕಾಯೋದೇ ಇವ್ರ ಕೆಲಸ. ಹಾಗಾದರೆ ಬೆಂಗಳೂರು ಏರ್ಪೋರ್ಟಿಗೆ ಬರ್ತಾನ, ಮಂಗಳೂರು ಏರ್ಪೋರ್ಟಿಗೆ ಬರ್ತಾನ, ಬಾಂಬೆಗೆ ಬರ್ತಾನ, ಚೆನ್ನೈಗೆ ಬರ್ತಾನ, ಡೆಲ್ಲಿಗೆ ಬರ್ತಾನ ಅಂತ ಕಾಯ್ಕೊಂಡು ಕೂತಿರೋದಾ ಇದಾ ಎಸ್ ಐ ಟಿ ಕೆಲಸ? ಅಥವಾ ಭಾರತದ ಪೊಲೀಸ್ ವ್ಯವಸ್ಥೆಯನ್ನು ಅಣಕಿಸುವಂತೆ ಮಾಡ್ತಾ ಇಲ್ವಾ ಇವನು? ಯಾರೇ ಆಗಲಿ ಒಂದು ಅತ್ಯಾಚಾರ ಮಾಡ್ದ ಅಂತ ಇಟ್ಕೊಳ್ಳಿ, ಒಂದು ಕೇಸ್ ಆಯ್ತು ಅವನ ಮೇಲೆ, ದೇಶ ಬಿಟ್ಬಿಟ್ರೆ ಮುಗೀತಲ್ಲ. ಅವನು ಜರ್ಮನಿಯಿಂದ ಬರಲಿ, ಅಮೇರಿಕಾಯಿಂದ ಬರಲಿ, ಇಟಲಿಯಿಂದ ಬರಲಿ, ನೈಜೀರಿಯಾಯಿಂದ ಬರಲಿ, ಜಪಾನಿಂದ ಬರಲಿ ಅಂತ ಕಾಯ್ಕೊಂಡು ಕೂತಿರೋದಿಲ್ಲ ಪೊಲೀಸರು. ಅವನು ಬರಲ್ಲಪ್ಪ. ಎಕ್ಸ್ಟೆಂಡ್ ಮಾಡ್ಕೊಂಡು ಎಕ್ಸ್ಟೆಂಡ್ ಮಾಡ್ಕೊಂಡು ಮೂರು ತಿಂಗಳಿಗೋ ಆರು ತಿಂಗಳಿಗೋ ಅಲ್ಲಿನ ಟೂರಿಸ್ಟ್ ವೀಸಾ ಮೇಲೋ ಯಾವುದ್ರ ಮೇಲೋ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಿರ್ತಾನೆ. ಇವರಲ್ಲೇ ಕಾಯ್ತಾ ಇರ್ತಾರಂತ ಏರ್ಪೋರ್ಟಲ್ಲಿ, ಏರ್ಪೋರ್ಟ್ ಸೆಕ್ಯೂರಿಟಿ ಆಗಿಬಿಡ್ತಾರಂತ ನಮ್ಮ ಪೊಲೀಸರೆಲ್ಲರೂ.
ಖಂಡಿತವಾಗಿ ramakanth, ಇದರಲ್ಲಿ ಸರ್ಕಾರ ಪ್ರಮುಖವಾದ ಪಾತ್ರವನ್ನು ತೆಗೆದುಕೊಳ್ಬೇಕಾಗತ್ತೆ. ಅದನ್ನು ತೆಗೆದುಕೊಳ್ಳುವಂಥ ಹೆಜ್ಜೆ ಏನಿರುತ್ತೆ ಇಲ್ಲಿ ಅದು ಪೊಲೀಸ್ ಅಧಿಕಾರಿಗಳು ಕೊಡುವಂತಹ ಸಹಕಾರ ಆಗಿರುತ್ತೆ. ಸರ್ಕಾರ ಇದನ್ನು ಮುಂದಿನ ಸ್ಟೆಪ್ಪನ್ನು ತೆಗೆದುಕೊಳ್ಬೇಕು. ಕೇಂದ್ರ ಸರ್ಕಾರದ ಜೊತೆ ಮಾತನಾಡಬೇಕು, ಕೇಂದ್ರ ತನಿಖಾ ಸಂಸ್ಥೆಗಳ ಜೊತೆ ಮಾತಾಡಬೇಕು, ಕೇಂದ್ರ ಗೃಹ ಇಲಾಖೆ ಜೊತೆ ಮಾತಾಡಿಕೊಂಡು ರಾಜತಾಂತ್ರಿಕ ವ್ಯವಸ್ಥೆ ಏನಂತ ನಾವು ಹೇಳ್ತೀವಿ, ಎಂಬೆಸಿಗಳೇನಿದೆ ಎಂಬೆಸಿಯಿಂದ ಎಂಬೆಸಿಗೆ ಮಾತನಾಡಬೇಕಾಗತ್ತೆ, ಇಂಟರ್ಪೋಲ್ ಜೊತೆ ಮಾತನಾಡಬೇಕಾಗತ್ತೆ. ಇಂಟರ್ಪೋಲ್ಗಳ ಜೊತೆ ಮಾತನಾಡಿಕೊಂಡು ಆತನ ಪ್ರತಿ ಮೂವ್ಮೆಂಟನ್ನು ಗಮನಿಸಬೇಕಂದ್ರೆ ಏಳು ಮಾದರಿಯಲ್ಲಿ ಇಂಟರ್ಪೋಲ್ ನೋಟಿಸ್ಗಳನ್ನು ನಾವು ಕೊಡ್ಬೋದು. ಅದನ್ನು ಕೊಟ್ಟು ಈತನನ್ನು ಪತ್ತೆ ಮಾಡಬೇಕಾಗತ್ತೆ. ಈತ ಇರುವಂತಹ ದೇಶಕ್ಕೂ ಮತ್ತು ಭಾರತ ದೇಶಕ್ಕೂ ಇರುವಂಥ ಟ್ರೀಟಿ ಒಪ್ಪಂದ ಏನು ಮಾಡ್ಕೊಂಡಿರ್ತೀವಿ, ಸೊ ಆ ಒಪ್ಪಂದ ಎಷ್ಟು ಮಟ್ಟಿಗಿದೆ ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ಸೊ ಈ ಒಪ್ಪಂದಗಳು ಸರಿಯಾಗಿಲ್ಲ ಅಂತ ಹೇಳಿದ್ರೆ ಈ ರೀತಿಯಾಗಿ ತುಂಬ ಏನು ಪ್ರಭಾವಶಾಲಾಗಿರುವಂತಹ ಅಕ್ಯೂಸ್ಡ್ಗಳೇನಿರ್ತಾರೆ, ಹಣದ ಮದ ಏನಿರುತ್ತೆ, ಇಂಥವರೆಲ್ಲರೂ ಕೂಡ ಅಂಥ ದೇಶಗಳಿಗೆ ಹೋಗಿ ತಲೆ ಮರೆಸ್ಕೊಬೋದು, ಆರಾಮಾಗಿರ್ಬೋದು. ಉದಾಹರಣೆಗೆ ಈ ಮಲ್ಯ ಮೇಲೂ ಕೂಡ ಸಾಕಷ್ಟು ಕೇಸ್ಗಳಿದೆ, ನೀರವ್ ಮೋದಿ ಮೇಲೆ ಕೂಡ ಅವ್ರು ಯಾರೂ ಕೂಡ ಬಂದಿಲ್ಲ. ಅದೇ ರೀತಿಯಾಗಿ ಈತ ಕೂಡ ಅವ್ರನ್ನ ಮಾಡೆಲ್ ಆಗಿ ಈತ ಅಲ್ಲಿ ಇಟ್ಕೊಳ್ಬೋದು. ಸೊ ಈ ರೀತಿಯಾಗಿ ಇತರೆ ಏನು ಕ್ರಿಮಿನಲ್ಸ್ಗಳು ಏನು ಬರ್ತಾರೆ, ಸೊ ಅವರು ಇದನ್ನು ಮಾದರಿಯಾಗಿ ಇಟ್ಕೊಂಡು ಈ ಥರ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಅದಕ್ಕೆ ಇದೆಲ್ಲದಕ್ಕೂ ಬ್ರೇಕ್ ಹಾಕಬೇಕು ಅಂತ ಹೇಳಿದ್ರೆ ಸರ್ಕಾರದ ಮಟ್ಟದಲ್ಲೇ ಇದು ಮುಂದುವರಿಬೇಕಾಗತ್ತೆ. ಈಗಾಗಲೇ ವಿಶೇಷ ತಂಡ ರಚನೆ ಮಾಡಿದರೆ ಬಟ್ ಅದಕ್ಕೆ ಬೇಕಾಗಿರೋಂಥ ಸೌಕರ್ಯಗಳೇನಿರುತ್ತೆ ಅದು, ಮತ್ತು ಇವರು ಕೂಡ ಆ ದೇಶದ ನ್ಯಾಯಾಲಯಕ್ಕಿರ್ಬೋದು, ಇಂಟರ್ಪೋಲ್ಗಿರ್ಬೋದು, ಈತನ ಮೇಲಿರುವ ಕೇಸ್ಗಳು, ಎವಿಡೆನ್ಸ್ಗಳು, ನಾವೇನು ರಿಮ್ಯಾಂಡ್ ಅಪ್ಲಿಕೇಶನ್ನ ನ್ಯಾಯಾಲಯಕ್ಕೆ ಹಾಕ್ತೀವಿ, ಅದೇ ರೀತಿ ಒಂದಿಷ್ಟು ಅಂಶಗಳನ್ನು, ಅವನ ವಿರುದ್ಧ ಸಾಕ್ಷ್ಯಾಧಾರಗಳನ್ನು, ಎಲ್ಲ ಅಂಶಗಳನ್ನು ಕೂಡ ಆ ದೇಶಕ್ಕೆ ಕೊಡಬೇಕಾಗುತ್ತೆ, ಮನವರಿಕೆಯನ್ನು ಮಾಡಿಕೊಡ್ಬೇಕಾಗುತ್ತೆ. ಅದಾದ ನಂತರ ತ ಮೋಸ್ಟ್ ವಾಂಟೆಡ್ ಅನ್ನೋದನ್ನು ಕೂಡ ಇವರು ಅವರ ಬಳಿ ಪ್ರೂವ್ ಮಾಡಿದಾಗ ಅವನು ತುಂಬ ಈಸಿಯಾಗಿ ಕರ್ಕೊಂಡ್ಬರ್ಬೋದು. ಯಾಕಂದರೆ ನಾವು ಸಾಕಷ್ಟು ಜನ ನೋಡ್ತೀವಿ, ಈ ಟೆರರ್ಗಳು ಆದಂಥ ಸಂದರ್ಭದಲ್ಲಿ ಅವರು ಇಲ್ಲಿ ಯಾವ್ದಾದ್ರು ಬ್ಲಾಸ್ಟ್ಗಳು ಮಾಡಿ ಬೇರೆ ದೇಶಗಳಿಗೆ ಹೋದಂಥ ಸಂದರ್ಭದಲ್ಲಿ ಸೊ ಅಂಥವ್ರನ್ನ ತೆಗೆದುಕೊಂಡು ಕರ್ಕೊಂಡು ಬರಲಿಕ್ಕೆ ಮಾಡುವಂಥ ಏನು ಪ್ರೋಸೆಸ್ ಇರುತ್ತೆ ಆ ರೀತಿಯಾಗಿ ಮಾಡಬೇಕಾಗುತ್ತೆ. ಅದರ ಸಂಪೂರ್ಣ ಮಾಹಿತಿಯನ್ನು ಆ ದೇಶಕ್ಕೆ ಕೊಟ್ಟು ಅವರ ಸಹಕಾರವನ್ನು ಪಡ್ಕೊಂಡು ಇವರು ಈತನನ್ನು ಕರ್ಕೊಂಬರ್ಬೇಕಾಗುತ್ತೆ.
Okay,
ಇಲ್ಲ ಅಂತ ಹೇಳಿದ್ರೆ ಆತ ಅಲ್ಲೇ ಉಳಿತಾನೆ, ಇವರು ಅವನು ಬರ್ತಾನೆ ಅಂತ ಕಾಯ್ಬೇ ಕಾಯಬೇಕಾಗತ್ತೆ. ಸೊ ಸರ್ಕಾರ ಬದಲಾವಣೆಗಳಾದಂಥ ಸಂದರ್ಭದಲ್ಲಿ ಈ ಕೇಸ ಖಂಡಿತವಾಗಿ ಹಳ್ಳ ಹಿಡಿಯುವ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. Ramakanth.
thank you Santosh.